ಬಾಂಗ್ಲಾ ವಿರುದ್ಧ ನಡೀತಾ ಇರುವ ಟೆಸ್ಟ್ ಪಂದ್ಯದಲ್ಲಿ ರಿಷಬ್ ಪಂತ್ ಭರ್ಜರಿ ಶತಕವನ್ನ ಸಿಡಿಸಿ ತಮ್ಮ ಬ್ಯಾಟಿಂಗ್ ಪ್ರಾಬಲ್ಯ ಏನು ಅಂತ ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ರಿಷಬ್ ಪಂತ್ ಪ್ರಬಲ ಬ್ಯಾಟಿಂಗ್ನಿಂದಾಗಿ ಈ ಬಾರಿಯ IPL ಟೀಮ್ನಲ್ಲಿ ಅವರು ಸ್ಥಾನ ಗಿಟ್ಟಿಸಿಕೊಳ್ಳೋದು ಫಿಕ್ಸ್ ಅಂತ ಹೇಳಲಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ ಯಾರ್ಯಾರು ರಿಟೈನ್ ಆಗಲಿದ್ದಾರೆ, ರಿಷಬ್ ಪಂತ್ ಈ IPL ಟೀಮ್ನಲ್ಲಿ ಬ್ಯಾಟ್ ಬೀಸೋದು ಫಿಕ್ಸಾ, ರಿಷಬ್ ಪಂತ್ ಬಗ್ಗೆ ಡೆಲ್ಲಿ ಫ್ರಾಂಚೈಸಿ ಓನರ್ ಹೇಳೋದೇನು, ಹೀಗಾಗಿ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡಿಬಂದಿರುವಂಥದ್ದು ಶತಕ ಸಿಡಿಸಿದ ಬೆನ್ನಲ್ಲೇ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿಯಿಂದ ರಿಷಬ್ ಪಂತ್ ಕುರಿತು ಮಹತ್ವದವಾದ ಮಾಹಿತಿಯೊಂದು ಕೂಡ ಬಹಿರಂಗಗೊಂಡಿದೆ. ಸದ್ಯ 2025ರ IPL ವೃತ್ತದಲ್ಲಿ ಡೆಲ್ಲಿ ಕ್ಯಾಪ್ಟನ್ ಬಗ್ಗೆ ಚರ್ಚೆ ಜೋರಾಗಿ ನಡೀತಾ ಇದೆ. 2022ರಲ್ಲಿ ಕಾರು ಆಕ್ಸಿಡೆಂಟ್ನಲ್ಲಿ ಗಂಭೀರವಾಗಿ ಗಾಯಗೊಂಡು ಮನೆ ಸೇರಿದ್ದ ಪಂತ್ 2024ರ ವೇಳೆಗೆ ಟ್ರ್ಯಾಕ್ಗೆ ಮರಳಿದ್ರು. ಇನ್ನು ಕಳೆದ IPL ಸೀಸನ್ನಲ್ಲಿ 13 ಪಂದ್ಯಗಳಿಂದ 446 ರನ್ ಗಳಿಸಿದ್ದು 155 ಸ್ಟ್ರೈಕ್ ರೇಟ್ ಹೊಂದಿದ್ರು. ಚೆನ್ನೈನಲ್ಲಿ ನಡೀತಾ ಇರುವ ಬಾಂಗ್ಲಾ ವಿರುದ್ಧದ ಟೆಸ್ಟ್ ಶತಕವು ಡೆಲ್ಲಿ ಕ್ಯಾಪಿಟಲ್ಸ್ ಮಾತ್ರವಲ್ಲ, ಟೀಂ ಇಂಡಿಯಾದಲ್ಲೂ ಮುಂದುವರಿಯಲು ಪಂತ್ ಅರ್ಹ ಎನ್ನುವ ಮೌಲ್ಯವನ್ನ ಎತ್ತಿ ತೋರಿಸ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.